Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಗುರುವಾರ ಇದು ಕೊನೆಯ ಗುರುವಾರ, ವರ್ಷದಲ್ಲಿ ಕೂಡ ಇದು ಕೊನೆಯ ಏಕಾದಶಿ ಕೂಡ. ನೋಡಿ, ಏಕಾದಶಿ ಹಾಗೂ ಕೊನೆಯ ಗುರುವಾರ ಅಂದರೆ ಮಾರ್ಗಶಿರ ಗುರುವಾರ ಬಂದಿರೋದು, ಅದು ಒಂದೇ ದಿನ ಬಂದಿರೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದ್ರೇ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥದ್ದು. ನಾಲ್ಕು ಗುರುವಾರಗಳು ಸಾಕಷ್ಟು ಜನ ಮಾಡ್ಕೊಂಡಿರ್ತೀರ, ಇದು ಕೊನೆಯ ಗುರುವಾರ ಸ್ನೇಹಿತರೆ. ಇದನ್ನು ತಪ್ಪದೆ ಈ ದಿನ ನಮಗೆ ಎರಡೆರಡು ವಿಶೇಷತೆಗಳಿರೋದ್ರಿಂದ ಯಾರಿಗೆ ತೀರಲಾಗದ ಸಮಸ್ಯೆಗಳಿರುತ್ತೋ ಅವರು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಯಾಕಂದರೆ ಏಕಾದಶಿ ಬಂದಿದೆ ಹಾಗೂ ಮಾರ್ಗಶಿರ ಏಕಾದಶಿ ಇರುವುದರಿಂದ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಮಹಾವಿಷ್ಣುವಿಗೆ ಆರಾಧನೆ ಮಾಡುವಂಥ ಏಕಾದಶಿಯ ದಿನ ಕೊನೆಯ ಏಕಾದಶಿ, ಇದನ್ನು ತಪ್ಪದೆ ನೀವು ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗಳೆಲ್ಲ ಬೇಗ ಬಗೆಹರಿಯುತ್ತೆ. ಹಾಗೂ ಲಕ್ಷ್ಮೀದೇವಿಗೂ ಕೂಡ ನಾವು ಆರಾಧನೆ ಮಾಡ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೀವು ತಗೊಂಡು ಅದೇನಾದರೂ ಮುರಿದೋಗುತ್ತೆ ಅಂತ ನಿಮ್ಗೇನಾದರೂ ಒಂಥರ ಭಯ ಇದ್ದರೆ ಒಂದಿಷ್ಟೇ ಇಷ್ಟು ನೀವು ಅದಕ್ಕೆ ಸ್ವಲ್ಪನೇ ಇದು ಬಾಳೆಹಣ್ಣು ಬರುತ್ತೆ, ಹಾಲು ಬರುತ್ತೆ, ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ದೆ. ದೀಪಗಳು ಎರಡು ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಏಕಾದಶಿಯ ದಿನಗಳಲ್ಲಿ ನೀವು ಈ ಸಂಕಲ್ಪ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾರು ಮಾಡ್ತಾರೋ ಯಥಾವತ್ತಾಗಿ ಅವರ ಮನೆಯಲ್ಲಿ ಸದಾಕಾಲ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬಂದು ಮನೆಯಲ್ಲಿ ನೆಲೆಸ್ತಾಳೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆ ಲಕ್ಷ್ಮೀದೇವಿನೇ ನಮ್ಮ ಮನೆಯಲ್ಲಿ ಬಂದರೆ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ತಾಳೆ ಸ್ನೇಹಿತರೆ. ಇವರ ಜೀವನದಲ್ಲಿ ನಿಜವಾಗ್ಲೂ ಯಾವ ಥರ ಇದ್ದರೂ ಈಗ ಎಷ್ಟೊಂದು ಬದಲಾವಣೆ ಆಗಿದೆ ಅಂತ ಕೂಡ ನಾವು ಸುಮಾರು ಜನನ ನೋಡಿ ಹೇಳ್ತೀವಿ ನೋಡಿ. ಆ ಥರ ನೀವು ಈ ಪರಿಹಾರನೂ ಕೂಡ ಮಾಡ್ಕೊಳ್ಳಿ. ಹಾಗೂ ಮನೆಯಲ್ಲಿ ಹೊಸ್ತಿಲು ಅಂದರೆ ನಾವು ಅದನ್ನು ತುಂಬ ವಿಶೇಷವಾಗಿ ಪೂಜೆ ಮಾಡುವಂಥದ್ದು. ಏಕೆಂದರೆ ದೇವಾನುದೇವತೆಗಳು ಸಂಧ್ಯಾಕಾಲದಲ್ಲಿ ಬರುವಂಥದ್ದು. ಆ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಏಕಾದಶಿ ಆಗಿರೋದ್ರಿಂದ ಲಕ್ಷ್ಮೀದೇವಿ ಮನೆಗೆ ಬರುವಂಥ ಒಂದು ಸಂದರ್ಭ ಆಗಿರೋದ್ರಿಂದ ನೀವು ಎರಡು ಸ್ಪೂನು ಹಾಲನ್ನು ತಗೊಳ್ಳಿ, ಸ್ವಲ್ಪ ಅರಿಶಿಣ ಹಾಗೂ ಕುಂಕುಮ. ನೋಡಿ, ಹಸಿ ಹಾಲಾದರೂ ತಗೊಳ್ಳಿ ಅಥವಾ ನೀವೇನಾದರೂ ಮೊದಲೇ ಕಾಯಿಸಿದ್ರೆ ಅದನ್ನು ತಣ್ಣಗೆ ಮಾಡಿದರೂ ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಎಂಜಲು ಮಾಡಿರಬಾರ್ದು ಅಷ್ಟೇ. ಆಮೇಲೆ ನಾವು ದೇವರಿಗೆ ಬಳಸುವಂಥ ಒಂದು ಸೆಂಟ್ ಬರುತ್ತಲ್ವ, ಅದು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಒಂದು ಎರಡು ಮೂರು ಡ್ರಾಪ್ ಹಾಕ್ಕೊಳ್ಳಿ. ಇಲ್ಲ ಅಂದರೆ ರೋಸ್ ವಾಟರು ಹಾಕಬಹುದು. ಅದು ಇಲ್ಲ ಅಂದರೆ ರೋಸ್ ಪೆಟಲ್ಸ್ ಬರುತ್ತಲ್ವ, ಅದೊಂದು ಐದಾರು ಪೆಟಲ್ಸನ್ನು ಇದ್ರ ಒಳಗಡೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಮಯದವರೆಗೂ ಹಾಗೆ ಇಟ್ಬಿಟ್ಟು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಹಾಕಬೇಕು. ನೋಡಿ, ಇದನ್ನು ಹಾಕಿದಾಗ ನಮಗೆ ಯಾಕೆ ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ಬರ್ತಾಳೆ ಅಂದರೆ, ಹೊಸ್ತಿಲ ಮೇಲೆ ಆ ತಂದೆ ವಿಷ್ಣು ಸ್ವಾಮಿ ನರಸಿಂಹ ಅವತಾರ ತಾಳಿ ಆ ಅಲ್ಲಿ ಕೂಡ ಒಂದು ಸಂಹಾರ ಮಾಡಿರೋದ್ರಿಂದ ಹೊಸ್ತಿಲನ್ನು ನಾವು ಪೂಜೆ ಮಾಡೋದು ಆ ತಂದೆಗೆ ತುಂಬ ಪ್ರೀತಿಕರ. ಆ ತಂದೆ ಆ ಥರ ಪ್ರಸನ್ನಗೊಳ್ದಾಗ ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಅದಕ್ಕೋಸ್ಕರನೇ ಹೊಸ್ತಿಲನ್ನು ನಾವು ಅಷ್ಟು ಪ್ರಾಮುಖ್ಯತೆ ಕೊಡ್ತೀವಿ. ಆ ಹೊಸ್ತಿಲ ಬಳಿ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಅಕ್ಕಿ ಹಿಟ್ಟಿನಿಂದ ಈ ರೀತಿಯ ದಿನಗಳಲ್ಲಿ ಬಿಡಿಸಿ, ಬೇರೆ ದಿನಗಳಲ್ಲಿ ಸಾಧಾರಣವಾಗಿ ನೀವು ರಂಗೋಲಿಯ ಪುಡಿಯಲ್ಲಿ ಬಿಡಿಸಿದ್ರೂ ಚೆನ್ನಾಗೇ ಇರುತ್ತೆ. ಯಾ ಈ ವಿಶೇಷ ದಿನಗಳಲ್ಲಿ ಈ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡಾಗ ಆ ತಂದೆ ಆ ತಾಯಿ ಇಬ್ರಿಗೂ ಖುಷಿಯಾಗುತ್ತೆ ಸ್ನೇಹಿತರೆ. ನಾವು ಮಾಡುವಂಥ ಒಂದು ನಿಷ್ಠೆಯಿಂದ ಮಾಡುವಂಥ ಪೂಜೆಗಳು ಬೇಗ ಅವರಿಗೆ ತಲುಪುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆನೆ ನೀವು ಯಥಾವತ್ತಾಗಿ ಏನಾದರೂ ಕಠಿಣ ಉಪವಾಸ ಎಲ್ಲ ಇರೋದಕ್ಕೆ ಹೋಗಬೇಡಿ. ಹಾಲು ಹಣ್ಣು ಈ ಥರ ತಗೊಳ್ಬಹುದು. ಉಪವಾಸ ಇರೋದು ನಮಗೆ ಇಷ್ಟ ಅಂತ ಹೇಳುವಂಥವರು. ಇನ್ನು ಮೆಡಿಸನ್ಸ್ ಎಲ್ಲ ತಗೊಳ್ತಾ ಇರುವಂಥವರೆಲ್ಲನೂ ಉಪವಾಸ ಎಲ್ಲ ಇರೋದಕ್ಕೆ ಹೋಗಬೇಡಿ, ಏಕೆಂದರೆ ಅವ್ರಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ದೇವ್ರ ಮೇಲೆ ನಮಗೆ ಭಕ್ತಿ ಅನ್ನೋದು ಬಹಳ ಮುಖ್ಯ. ನೀವು ಯಥಾವತ್ತಾಗಿ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡಿದ್ರೆ ಸಂಧ್ಯಾಕಾಲದಲ್ಲಿ ಈ ಪರಿಹಾರಗಳನ್ನು ಅಂದರೆ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಒಂದು ವಿಧಾನವನ್ನು ಯಾರು ಮಾಡ್ಕೊಳ್ತಾರೋ ಅದು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ನಾವು ಬರೀ ಮನೆಯಲ್ಲಿ ಪೂಜೆ ಮಾಡಿದ್ರೆ ಸಾಕಾಗೋದಿಲ್ಲ. ತುಳಸಿ ಕಟ್ಟೆ ಹತ್ರ ಹಾಗೂ ಹೊಸ್ತಿಲ ಬಳಿ ಕಂಪ್ಲೀಟಾಗಿ ಪೂಜೆ ಮಾಡಿ ದೀಪಾರಾಧನೆ ಮಾಡೋದ್ರಿಂದ ಇದು ಮಾರ್ಗಶಿರ ಗುರುವಾರ, ಕೊನೆಯ ಗುರುವಾರ ಹಾಗೂ ಏಕಾದಶಿ ಎರಡೂ ಇದೆ. ಎರಡನ್ನೂ ನೆನಪಲ್ಲಿಟ್ಕೊಂಡು ನೀವು ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ. ತುಳಸಿಯಲ್ಲೂ ಕೂಡ ಅಂದರೆ ತುಳಸಿ ಮಾತೆ ಬಂದು ಬೇರೆ ಯಾರೂ ಅಲ್ಲ, ಲಕ್ಷ್ಮೀ ದೇವಿನೇ ನೆಲೆಸಿರುವಂಥದ್ದು. ನಾವು ಅಲ್ಲಿ ಏನಾದರೂ ಪೂಜೆ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಅದಕ್ಕೆ ಒಂಥರ ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಮರೆಯದೆ ಯಾವಾಗಲೂ ಅಷ್ಟೇ ವಿಷ್ಣು ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ಪೂಜೆಗಳನ್ನು ಮಾಡ್ ಮಾಡಿಕೊಳ್ಳುವಾಗ ನಾವು ಇದನ್ನು ಫಾಲೋ ಮಾಡಿದ್ರೆ ಪೂರ್ತಿ ಪೂಜೆ ಮಾಡಿದ ಫಲ ನಮ್ಮದಾಗುತ್ತೆ. ತುಳಸಿ ಕಟ್ಟೆಯ ಹತ್ತಿರ ನೋಡಿ, ನೀವು ದೀಪ ಹಚ್ಚುವಾಗ ಈ ದಿನ ಮರೆಯದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ವೀಳ್ಯದೆಲೆಯ ಮೇಲೆ ಶ್ರೀಂ ಅಂತ ನೀವು ಕುಂಕುಮ ಅಥವಾ ಗಂಧ ಯಾವುದ್ರಲ್ಲಾದ್ರೂ ಬರೆಯಬಹುದು. ಬರೆದು ಬಿಟ್ಟು ದೀಪನ ಹಚ್ಚಿ. ಯಾವಾಗಲೂ ಅಷ್ಟೇ ಒಂದು ಬತ್ತಿ ಹಾಕೋದಕ್ಕೆ ಹೋಗಬೇಡಿ, ಎರಡು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ. ಅದು ನೀವು ತುಪ್ಪದ ದೀಪ ಅಥವಾ ಎಣ್ಣೆಯ ದೀಪ, ಅದು ನಿಮ್ಮ ಶಕ್ತಿಯ ಅನುಸಾರ.
ಅದರ ಜೊತೆ ಮರೆಯದೆ ಲವಂಗಗಳನ್ನು ಹಾಕಿ ಸ್ನೇಹಿತರೆ. ಈ ಲವಂಗಗಳನ್ನು ನಾವು ಹಾಕಿದಾಗ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು. ನಾವು ದೇವ್ರಿಗೆ ಇದನ್ನೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಕಷ್ಟಗಳು ಕಳೀಬೇಕು ಅಂತಂದ್ಬಿಟ್ಟೆ ನಾವು ಮಾಡುವಂಥದ್ದು. ಅದಕ್ಕೋಸ್ಕರ ಲವಂಗ ಮೊಗ್ಗಿರಬೇಕು. ಈ ಥರ ಇರುವಂಥದ್ದನ್ನು ನೀವು ಸಂಧ್ಯಾಕಾಲದಲ್ಲಿ ದೀಪ ಹಚ್ಚಿದಾಗ ಈ ಮೂರು ಲವಂಗಗಳನ್ನು ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಏನು ಕಷ್ಟಗಳು ಇರುತ್ತೆ ನೋಡಿ, ಏನು ಸಮಸ್ಯೆಗಳು ಇರುತ್ತೆ ನೋಡಿ, ಅದನ್ನು ಹೇಳ್ಕೊಳ್ಬೇಕು. ಹೇಳ್ಕೊಂಡು ಆಮೇಲೆ ಹಾಕ್ಬಿಟ್ಟು ಯಥಾವತ್ತಾಗಿ ನೀವು ಪೂಜೆ ಮಾಡಿಕೊಂಡು ನಿಮ್ಮ ಒಂದು ಆ ದಿನವನ್ನು ಕಳೆಯಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.